ಅನುಭೂತಿ ನಿನಗಾಗಿಲ್ಲ. ಇವ್ರದ್ದು ಫೋನ್ ನಂಬರ್ ಹಾಕಿರ್ತೇನೆ, ಡಿಸ್ಪ್ಲೇ ಮಾಡಿರ್ತೇನೆ. ಯಾರಿಗೆ ತೀರಾ ಆಸಕ್ತಿ ಇದೆ, ಯಾರಿಗೆ ತೀವ್ರ ಸಾಧನೆ ಮಾಡ್ಬೇಕಂತ ತೀವ್ರವಾದ ಆಸಕ್ತಿ ಇದೆ ಅಂತವ್ರು ಅವ್ರಿಗೆ ಫೋನ್ ಮಾಡಿ ಮಾಡಿ. ಆದ್ರೆ ಅವರು ಬೆಳಗಿಂದ ಸಂಜೆವರೆಗೆ 12 ಗಂಟೆ ಡ್ಯೂಟಿಯಲ್ಲಿ ಕೆಲಸ ಮಾಡೋರು, ತೊಂದರೆ ಕೊಡಬೇಡಿ. ಫೋನ್ ಮಾಡಿ ತೊಂದರೆ ಕೊಡಕ್ ಹೋಗ್ಬೇಡಿ. ಆದ್ರೆ ನಿಮ್ಗೆ ಸಾಧನೆ ಮಾಡ್ಬೇಕು ಅಂತ ಆಸಕ್ತಿ ಇದ್ರೆ, ತೀವ್ರ ಆಸಕ್ತಿ ಇದ್ರೆ ಅವ್ರ ಜೊತೆಗೆ ಫೋನ್ ಮಾಡಿ ಮಾತಾಡಿ. ನಾನು ಯಾಕೆ ಫೋನ್ ನಂಬರ್ ಹಾಕ್ತೀನಿ ಅಂದ್ರೆ, ಸಾಧಕರಿಗೆ ಅನುಕೂಲ ಆಗಲಿ ಎಂಬ ದೃಷ್ಟಿಯಿಂದ ಅವ್ರ ಫೋನ್ ನಂಬರು, ಅಡ್ರೆಸ್ ಹಾಕ್ತೀನಿ. ಹೋಗಿ ಅವ್ರ ಹತ್ರ ಮಾತಾಡಿ, ಅವ್ರ ಹತ್ರ ಮಾರ್ಗದರ್ಶನ ತಗೊಳ್ಳಿ. ಅಂದ್ರೆ ನಿಮ್ಗೆ ಕನ್ಫರ್ಮ್ ಆಗಕ್ಕೋಸ್ಕರ ನಾನು ಹಾಕ್ತಾ ಇರೋದು. ಎಷ್ಟೋ ಜನ ಕೇಳ್ತಾರೆ, ನಿಮ್ ಸಾಧನೆ ಮಾಡಿದಾರೆ ಯಾರನ್ನ ಇದ್ದಾರಾ ಅಂತ ಕೇಳ್ತಿರ್ತಾರೆ. ಅದಕ್ಕೋಸ್ಕರನೇ ನಾನು ಹಾಕ್ತಾ ಇರೋದು, ನಿಮ್ಗೆ ನಂಬಿಕೆ ಬರ್ಲಿ ಅನ್ನೋಕ್ಕೋಸ್ಕರ. ಯಾಕಂದ್ರೆ ಇವಾಗ ಸಾವಿರಾರು ಯೂಟ್ಯೂಬ್ ಆಗ್ಬಿಟ್ಟಿವೆ. ಓಣಿಗೆ ಒಬ್ಬ ಗುರುಗಳು, ಊರಿಗೆ ಒಬ್ಬ ಗುರು ಉಟ್ಕೊಂಡ್ಬಿಟ್ಟಿದ್ದಾರೆ. ಸಾಧನೆ ಇರೋದಿಲ್ಲ, ಏನಿರೋದಿಲ್ಲ. ಬಟ್ಟೆ ಹಾಕೊಂತಾರೆ, ಬಟ್ಟೆ ಹಾಕೊಂಡ್ಬಿಟ್ಟು ಗುರುಗಳ ತರ ಗಡ್ಡ ಬಿಟ್ಟು ಮೋಸ ಮಾಡೋರು, ದಗಾಕೋರರು, ವಂಚಕರು ಬಹಳ ಜನ ಇದ್ದಾರೆ ಇದರಲ್ಲಿ ಕೂಡ. ಅಂತ ದಗಾಕೋರರು, ವಂಚಕರಿಗೆ ಬಲಿಯಾಗಬಾರ್ದು ಅನ್ನೋ ದೃಷ್ಟಿಯಿಂದನೇ ನಾನು ಅವರ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ನಾನು ವಿಡಿಯೋ ಮಾಡಿ ನಿಮ್ಗೆ ಮುಂದೆ ಇಡ್ತಾ ಇದ್ದೀನಿ.